ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈಗಾಗಲೇ Darshan ಹಾಗೂ ಹದಿಮೂರು ಜನ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಕೂಡ ನಡೆಸಲಾಗಿದೆ. ಏನಿದೆ ಈ ಪ್ರಕರಣದ ಕುರಿತು ಸದ್ಯದ ಅಪ್ಡೇಟ್ಸ್?
ನಯನ, ಇಡೀ ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿರ್ತಕ್ಕಂಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಈಗ ಸಂಪೂರ್ಣವಾಗಿ ಪೊಲೀಸರ ಉಸ್ತುವಾರಿನಲ್ಲಿ ತನಿಖೆ ಪ್ರಗತಿಯಲ್ಲಿದೆ. ಹಾಗಾಗಿ ಈ ಎಲ್ಲಾ ಆರೋಪಿಗಳನ್ನ, ಒಟ್ಟು ಹದಿಮೂರು ಆರೋಪಿಗಳನ್ನ ಬಂಧನ ಮಾಡಲಾಗಿತ್ತು. ಮೊದಲು ಎ ಒನ್ ಆರೋಪಿ ಪವಿತ್ರ ಗೌಡ ಆಗಿದ್ರೆ, ಎ ಟು Darshan ಆಗಿದ್ದಾರೆ. ಮತ್ತೆ ಈ ಉಳಿದ ಹನ್ನೊಂದು ಆರೋಪಿಗಳನ್ನು ಸಹ ಎಫ್ I R ನಲ್ಲಿ ಅವರ ಹೆಸರು ನಮೂದಿಸಲಾಗಿದೆ. ಹಾಗಾಗಿ ಇಲ್ಲಿ ಈ ಆ ಕೊಲೆ ಮಾಡಿದಂತ, ಕೊಲೆ ಆದಂತ ಜಾಗ ಏನಿತ್ತು, ಆರ್ ಆರ್ ನಗರದ ಆ ಜಾಗದಲ್ಲಿ, ಆ ಶೆಡ್ ನಲ್ಲಿ ಅವರನ್ನ ಅಲ್ಲಿ ಕೂಡಿ ಹಾಕಿ ಹೊಡೆದ್ರು ಅಂತ ಏನಿತ್ತು, ಆ ಜಾಗಕ್ಕೆ ಎಲ್ಲಾ ಆರೋಪಿಗಳನ್ನ ಕರೆದುಕೊಂಡೋಗಿ ಸ್ಥಳ ಮಹಜರು ಮಾಡಿದ್ದಾರೆ. ಮತ್ತೆ ಮಹಜರಿಗೆ ಸಾಕ್ಷಿಗಳ ಸಹಿಯನ್ನ ಪಡೆಯಲಾಗುತ್ತೆ. ನಂತರ ಎರಡನೇ ಸ್ಥಳ, ಈ ಅಪರಾಧ ಕೃತ್ಯ ನಡೆದಂತ ಎರಡನೇ ಸ್ಥಳ ಅಂತಂದ್ರೆ ಕಲಾಸಿಪಾಳ್ಯದ ಸುಮನಹಳ್ಳಿ ಬಳಿ ಇರತಕ್ಕಂತ ಮೋರಿ, ಅಲ್ಲಿ ಶವವನ್ನು ಎಸೆದಿದ್ದು, ಆ ಜಾಗಕ್ಕೂ ಸಹ ಆರೋಪಿಗಳನ್ನ ಕರೆದುಕೊಂಡೋಗಿ ಸ್ಥಳ ಮಹಜರು ಬಹಳ ಪ್ರಮುಖವಾದ ಸ್ಥಳಗಳಾಗಿದೆ. ಇನ್ನುಳಿದಂತ ಸ್ಥಳಗಳ ಮಹಾಜರ್ ಮುಂದಿನ ದಿನಗಳಲ್ಲಿ ನಡೆಯುವ ಸಾಧ್ಯತೆ ಇದೆ. ಎಲ್ಲಿ ಸಂಚು ರೂಪುಗೊಳ್ತು ಅಥವಾ ಎಲ್ಲಿ ಎಲ್ಲರೂ ಸೇರಿ ಚರ್ಚೆ ಮಾಡಿದ್ರು, ಈ ಸ್ಥಳಗಳಲ್ಲೂ ಸಹ ಮುಂದಿನ ಹಂತದಲ್ಲಿ ಅಪರಾಧ ಕೃತ್ಯದಲ್ಲಿ ಗುರುತಿಸಲೇಬೇಕಾದಂತ ಸ್ಥಳಗಳಾಗಿರುತ್ತೆ. ಆ ಸ್ಥಳಗಳ ಮಹಜರ್ ಬಹುಶಃ ತನಿಖೆ ಪ್ರಗತಿ ಆದಂತೆ ಮುಂದಿನ ದಿನಗಳಲ್ಲಿ ನಡೀಬಹುದು. ಈಗ ಏನು ಹದಿಮೂರು ಜನ ಆರೋಪಿಗಳಿದ್ದಾರೆ, ಇದರಲ್ಲಿ ಪೊಲೀಸ್ ಮಾಹಿತಿಯ ಪ್ರಕಾರ ಇನ್ನು ನಾಲ್ಕು ಜನ ಆರೋಪಿಗಳು ಪರಾರಿಯಾಗಿದ್ದಾರೆ, ಸಿಕ್ಕಿಲ್ಲ ಅಂತಕ್ಕಂಥ ಮಾಹಿತಿ ಇದೆ. ಪೊಲೀಸರು ಅವರಿಗಾಗಿ ತಲಾಶನ್ನ ಮಾಡ್ತಾರೆ. ಆ ಪರಾರಿಯಾಗಿರ್ತಕ್ಕಂಥ ಆರೋಪಿಗಳಲ್ಲಿ ಒಬ್ಬ ಮಹಿಳೆಯೂ ಸಹ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಆದ್ರೆ ಪೊಲೀಸ್ ತನಿಖೆಯಲ್ಲಿ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ಹಾಗಾಗಿ ಇಡೀ ಪ್ರಕರಣ ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಕಾರಣ ಆಗಿದ್ದು, ಬೆಳಗಿನಿಂದ ಸಂಜೆಯವರೆಗೂ ಸಹ ಸ್ಥಳ ಮಹಜರು ಕೆಲಸವೇ ನಡೆದಿದೆ. ಎರಡು ಸ್ಥಳಗಳಲ್ಲಿ ಸಹ ಸ್ಥಳ ಮಹಜರಾಗಿದೆ. ಮತ್ತೆ ಎಲ್ಲಾ ಆರೋಪಿಗಳನ್ನು ಸಹ ಒಂದೇ ವಾಹನದಲ್ಲಿ ಕರೆದುಕೊಂಡು ಬಂದು ಭಾರಿ ಬಿಗಿ ಭದ್ರತೆಯಲ್ಲಿ ಅವರನ್ನ ಕರೆದುಕೊಂಡು ಬಂದು ಆ ಸ್ಥಳಗಳಿಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಒಬ್ಬ ಸೆಲೆಬ್ರಿಟಿ ನಟ ಚಾಲೆಂಜಿಂಗ್ ಸ್ಟಾರ್ Darshan, ಹಾಗಾಗಿ ಅವರು ಸ್ಥಳ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಆಗಿರ್ಬೋದು, ಅವ್ರನ್ನ ಬೇರೆ ಕಡೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆಗಿರ್ಬೋದು, ಭಾರಿ ಬಿಗಿ ಭದ್ರತೆಯಲ್ಲಿ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇಡೀ ಪ್ರಕರಣ ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ತಿರುವನ್ನ ಪಡೆಯುತ್ತೆ ಅಂತ ನೋಡಬೇಕಾಗಿದೆ. ಇಲ್ಲಿ ಪೊಲೀಸರಿಗೆ ತನಿಖೆಯಲ್ಲಿ ಆ, ಗಮನಿಸಬೇಕಾದಂತ ಬಹಳ ಪ್ರಮುಖ ಅಂಶಗಳು ಪೊಲೀಸರು ಗಮನಿಸ್ತಾ ಇರೋ ತನಿಖೆಯ ಸಂದರ್ಭದಲ್ಲಿ ಅಂತಂದ್ರೆ, ಬಹಳ ಮುಖ್ಯವಾಗಿ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಕೃತ್ಯ ನಡೆದ ಸ್ಥಳದಲ್ಲಿ ಹಾಜರಾಗಿದ್ರ ಹಾಜರಾಗಿದ್ರು ಅಂತಂದ್ರೆ ಅದಕ್ಕೆ ಪೂರಕವಾದಂತಹ ಸಾಕ್ಷಿಗಳು ಯಾವುದು ಅದನ್ನ ಗಮನಿಸ್ತಾರೆ. ಯಾಕಂದ್ರೆ ಕೊಲೆ ನಡೆ ನಡೆಯುವಂತ ಸಂದರ್ಭದಲ್ಲಿ ಆ ವ್ಯಕ್ತಿ ರೇಣುಕಾಸ್ವಾಮಿ ಸಾಯುವಂತ ಸಂದರ್ಭದಲ್ಲಿ Darshan ಅವರು ಅಲ್ಲಿದ್ರ ಅನ್ನೋದು ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಹಾಗಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಚರ್ಚೆ ಇದೆ. Darshan ಹೇಳ್ತಾ ಇದ್ದಾರೆ ಪೊಲೀಸರಿಗೆ, ನಾನೇನು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ಯಾವ ತಪ್ಪನ್ನು ಮಾಡಿಲ್ಲ, ಬುದ್ಧಿವಾದವನ್ನ ಹೇಳಿ ಕಳಿಸ್ಕೊಡಿ ಅಂತ ಹೇಳಿದ್ದೆ ಅನ್ನುವಂತ ಮಾತನ್ನ Darshan ಹೇಳ್ತಾ ಇರೋದ್ರಿಂದ ಆ ಕೃತ್ಯ ಬುದ್ಧಿವಾದ ಹೇಳುವಂತ ಸಂದರ್ಭದಲ್ಲಿ ದರ್ಶನ್ ಇದ್ರ, ಅಥವಾ ದರ್ಶನ್ ಇದ್ದಂತ ಸಂದರ್ಭದಲ್ಲಿ ಹಲ್ಲೆ ಆಯ್ತಾ, ಮತ್ತು ದರ್ಶನ್ ಇದ್ದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯ ಪ್ರಾಣ ಹೋಯ್ತಾ, ಈ ಮೂರು ಪ್ರಮುಖ ಅಂಶಗಳನ್ನ ಪೊಲೀಸರು ತನಿಖೆಯಲ್ಲಿ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು, ಈ ಸಂಚು ಹೇಗೆ ಎಕ್ಸಿಕ್ಯೂಟ್ ಆಯ್ತು, ಇದನ್ನ ಕಿಡ್ನಾಪ್ ಮಾಡಿ ಕರ್ತ್ಕೊಂಡ್ ಬಂದು ಹಲ್ಲೆ ಮಾಡಿದ್ದಿದೆಯಲ್ಲ, ಇದೊಂದ್ ರೀತಿ ಒಂದು ಕೂಟ, ಒಂದು ಸಮೂಹ, ಒಂದು ಸಮೂಹ, ಒಂದು ಗುಂಪು ಮಾಡಿದಂತ ಕೃತ್ಯ ಅಂತ ಆಗುತ್ತೆ. ಕೊಲೆಗೆ ಅವರು ಸಂಚನ್ನ ಮಾಡಿದ್ರು ಅಂತ ಆಗುತ್ತೆ. ಇದು ಸಹ ಅಲ್ಲಿ ಪೊಲೀಸರ ತನಿಖೆಯಲ್ಲಿ ಅವರು ಸಾಕ್ಷ್ಯವನ್ನು ಕಲೆ ಹಾಕ್ತಿದ್ದಾರೆ. ಅಂದ್ರೆ ಆ ವ್ಯಕ್ತಿಯನ್ನ ಕೊಲೆ ಮಾಡುವ ಉದ್ದೇಶದಿಂದಲೇ ಆ ಸ್ಥಳಕ್ಕೆ, ಅಂದ್ರೆ ಚಿತ್ರದುರ್ಗದಿಂದ ಬೆಂಗಳೂರಿನ ಗಿರಿನಗರದಲ್ಲಿರ್ತಕ್ಕಂತ ಆ ಶೆಟ್ಗೆ ಕರ್ಕೊಂಡು ಬಂದ್ರ, ಕೊಲೆ ಮಾಡುವ ಉದ್ದೇಶ ಅನ್ನೋದು ಬಹಳ ಮುಖ್ಯವಾದ ಅಂಶ. ಕೊಲೆ ಮಾ ಅಂದ್ರೆ ಕಿಡ್ನಾಪ್ ಮಾಡುವ ಸಂದರ್ಭದಲ್ಲಿ, ಕರ್ಕೊ ಕರ್ಕೊಂಡು ಬರೋ ಸಂದರ್ಭದಲ್ಲಿ ಕೊಲೆ ಮಾಡುವ ಉದ್ದೇಶ ಇತ್ತ ಅಂತ, ಅಥವಾ ಕೇವಲ ಬುದ್ಧಿ ಮಾತು ಹೇಳೋ ಉದ್ದೇಶ ಇತ್ತ ಅಂತ. ಯಾಕಂದ್ರೆ ಈ ಶಿಕ್ಷೆಯನ್ನ ನಿಗದಿಪಡಿಸಬೇಕಾದ್ರೆ ನ್ಯಾಯ ನ್ಯಾಯಾಲಯಗಳು ಇದನ್ನ ಬಹಳ ಪರ್ಟಿಕ್ಯುಲರ್ ಆಗಿ ಗಮನಿಸ್ತಾರೆ. ಕೊಲೆ ಮಾಡುವ ಉದ್ದೇಶದಿಂದನೇ, ಕೊಲೆ ಮಾಡ್ಬೇಕು ಅನ್ನೋ ಕಾರಣಕ್ಕೇನೆ ಅವನಿಗೆ ಕರ್ಕೊಂಡು ಬಂದಿದ್ರು ಅಂತ ಅಂದ್ರೆ ಆ ಶಿಕ್ಷೆಯ ಪ್ರಮಾಣ ಮತ್ತೆ ಅಪರಾಧದ ತೀವ್ರತೆ ಜಾಸ್ತಿ ಆಗಿರುತ್ತೆ. ಆದ್ರೆ ಬುದ್ಧಿಮಾತು ಹೇಳಲಿಕ್ಕೆ ಅಥವಾ ಒಂದೆರಡು ಪೆಟ್ಟು ಕೊಡ್ಲಿಕ್ಕೆ ಬುದ್ಧಿಮಾತು ಹೇಳಿ ಕರ್ಕೊಂಡು ಬಂದಿದ್ರು ಅಂತಂದ್ರೆ ಆ ಅಪರಾಧದ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಅಂಶದ ಬಗ್ಗೆ ಪೊಲೀಸರು ಬಹಳ ಗಮನ ಇಟ್ಟು ತಮ್ಮ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅದನ್ನು ಸಹ ಪೊಲೀಸರು ಬಹಳ ಗಂಭೀರವಾಗಿ ಈ ಅಂಶವನ್ನು ಸಹ ಪರಿಗಣಿಸಿದ್ದಾರೆ ಅಂತೇಳಿ. ಮತ್ತೆ ಇದರಲ್ಲಿ ಯಾರ್ಯಾರು ಯಾವ್ಯಾವ ಕೃತ್ಯದಲ್ಲಿ ಭಾಗವಹಿಸಿದ್ರು ಅಂದ್ರೆ, ಕಿಡ್ನಾಪ್ ಮಾಡಿದಂತ ವ್ಯಕ್ತಿ ಅವನ ಅಪರಾಧದ ಪ್ರಮಾಣ ಏನು, ಹಲ್ಲೆ ಮಾಡಿದಂತ ವ್ಯಕ್ತಿಗಳ ಅಪರಾಧದ ಪ್ರಮಾಣ ಏನು, ಕೇವಲ ಕೆನ್ನೆಗೆ ಹೊಡೆದ್ರ ಅಥವಾ ಬೇರೆ ಕಡೆ ಹೊಡೆದ್ರ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಸರಿಸುಮಾರು ಹದಿಮೂರು ಹದಿನಾಲ್ಕು ಜಾಗದಲ್ಲಿ ರಕ್ತಗಾಯ ಆಗಿರ್ತಕ್ಕಂತ ವರದಿಗಳಿದೆ. ಅಷ್ಟು ಜಾಗದಲ್ಲಿ ಬಹಳ ಮುಖ್ಯವಾಗಿ ಮರ್ಮಾಂಗಕ್ಕೆ ಪೆಟ್ಟಾಗಿದೆ ಅಂತಕ್ಕಂಥ ಅಂಶವೂ ಇದೆ. ಹಾಗಾಗಿ ಹೊಡಿತಾರೆ ಅಂತ ಅಂದ್ರೆ ಎಲ್ಲಿಗೆ ಹೊಡೆದ್ರೆ ಆತನ ಸಾವಾಗುತ್ತೆ, ಎಲ್ಲಿಗೆ ಹೊಡೆದ್ರೆ ಆತನ ಸಾವಾಗೋದಿಲ್ಲ, ಸಾವು ಆಗುವಂತ ದೇಹದ ಯಾವ್ದಾದ್ರು ಭಾಗಕ್ಕೆ ಹೊಡೆದು ಆತನ ಸಾವಿಗೆ ಕಾರಣರಾದ್ರ ಅನ್ನೋ ಅಂಶವೂ ಸಹ ತನಿಖೆಯಲ್ಲಿ ಬಹಳ ಮುಖ್ಯವಾದ್ದಾಗುತ್ತೆ. ಮತ್ತೆ ಯಾರು ಆ ಹಲ್ಲೆಯನ್ನ ಮಾಡಿದ್ರು ಅಂತೇಳಿ ಅದು ಸಹ ಸಾಕ್ಷಿಯ ಮೂಲಕ ಅದನ್ನ ಸಾಬೀತು ಮಾಡೋಕಾಗುತ್ತೆ ಪೊಲೀಸರು. ಹಾಗಾಗಿ ಈ ನಿಟ್ಟಿನಲ್ಲಿ ಸಾಕ್ಷಿಗಳನ್ನ ಅವರು ಸಂಗ್ರಹ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಆಂಗಲ್ಗಳಲ್ಲಿ ಈ ಪ್ರಕರಣದ ತನಿಖೆ ನಡೀತಾ ಇದೆ. ಈಗ ಮೊದಲ ಹಂತದಲ್ಲಿ ಸ್ಥಳಕ್ಕೆ ಮಹಜರು ಮಾಡಿದ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲಾ ಆರೋಪಿಗಳನ್ನು ಕರೆದುಕೊಂಡು ಹೋಗಿ ಅಲ್ಲಿ ಮಹಜರು ಮಾಡಿದರೆ ಮುಂದಿನ ಹಂತದಲ್ಲಿ ತನಿಖೆಗಳು ಯಾವ ರೀತಿ ಪ್ರಗತಿ ಕಾಣುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ನಯನ,
ಓಕೆ, ಇನ್ನು ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗುವ ಸಾಧ್ಯತೆ ಎಷ್ಟಿದೆ?
ಜಾಮೀನು ಸಿಗುವ ಸಾಧ್ಯತೆ ಅಂದ್ರೆ ಈ ಹಂತದಲ್ಲಿ ಅಪರಾಧದ ಪ್ರಮಾಣ ಬಹಳ ಮುಖ್ಯ ಆಗುತ್ತೆ. ಜಾಮೀನು cognizable offence, non cognizable offence ಅಂತ ಇದೆ.
ಈಗ ಏನು ಕೊಲೆ ಪ್ರಯತ್ನ ಇದೆ, ಕೊಲೆಯನ್ನ ಮಾಡಿದರೆ ಇದು ಜಾಮೀನು ತಕ್ಷಣಕ್ಕೆ ಸಿಗುವಂತ ಸಾಧ್ಯತೆ ಇಲ್ಲ. ಹಾಗಾಗಿ ಇವರಿಗೆ ಯಾರಿಗೂ ಸಹ ಜಾಮೀನು ಸಿಗುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಆದ್ರೆ ಪೊಲೀಸರು ಏನಾದ್ರೂ ಆ, ತನಿಖೆಯ ಹಂತದಲ್ಲಿ ಆ ಯಾರಾದ್ರೂ ಜಾಮೀನಿಗೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಆತನಿಗೆ ಜಾಮೀನು ಕೊಡಬಾರ್ದು ಅಥವಾ ಕೊಡಬೇಕು ಅನ್ನೋ ಸಂಬಂಧಪಟ್ಟ ಹಾಗೆ ಪೊಲೀಸರು ಯಾವ ರೀತಿಯಾದ ವಾದವನ್ನ ಮಂಡನೆ ಮಾಡ್ತಾರೆ ಮತ್ತು ಯಾವ ಸಾಕ್ಷಿಗಳನ್ನ ಹಾಜರುಪಡಿಸ್ತಾರೆ ಅನ್ನೋದು ಸಹ ಬಹಳ ಮುಖ್ಯ ಆಗುತ್ತೆ. ಯಾವುದೋ ಒಬ್ಬ ವ್ಯಕ್ತಿ ಆತ ಸುಮ್ನೆ ವೆಹಿಕಲ್ ಅಲ್ಲಿ ಕೂತಿದ್ದ, ನಾವು ಕರ್ಕೊಂಡು ಕಿಡ್ನಾಪ್ ಮಾಡ್ತಾರೆ ಅಂತ ಗೊತ್ತಿದ್ದಿಲ್ಲ, ಅಥವಾ ಸುಮ್ನೆ ಬಂದ್ರು ನನಗೇನು ವಿಷಯ ಗೊತ್ತಿಲ್ಲ, ನನಗೆ ಆಮೇಲೆ ಗೊತ್ತಾಯ್ತು ಇವ್ರು ಕೊಲೆ ಮಾಡ್ತಾರೆ ಅಂತ ಅನ್ನುವಂತ ಸ್ಥಿತಿ ಇದ್ರೆ ಅವರಿಗೆ ಸುಲಭವಾಗಿ ಜಾಮೀನು ಸಿಗಬಹುದೇನೋ. ಆದ್ರೆ ಇದೆಲ್ಲ ನ್ಯಾಯಾಂಗ ಪ್ರಕ್ರಿಯೆ ಮೇಲೆ ಡಿಪೆಂಡ್ ಆಗುತ್ತೆ. ಬಹಳ ಮುಖ್ಯವಾಗಿ ತೊಂಬತ್ತು ದಿನಗಳ ಒಳಗೆ, ಎಫ್ I R ಆದ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಅನ್ನ ಹಾಕ್ಬೇಕಾಗುತ್ತೆ. ತೊಂಬತ್ತು ದಿನಗಳವರೆಗೂ ಸಹ ಜಾಮೀನು ಸಿಗುವ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ ಇಂತಹ ಪ್ರಕರಣಗಳಲ್ಲಿ. ಮತ್ತೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪ್ರತಿಯೊಂದು ಅಂಶವನ್ನು, ಪ್ರತಿಯೊಂದು ಪೊಲೀಸರ ಪ್ರತಿಯೊಂದು ಪ್ರಕ್ರಿಯೆಯನ್ನು ಮತ್ತೆ ನ್ಯಾಯಾಲಯದ ಹಂತಗಳನ್ನು ಸಹ ಸಾರ್ವಜನಿಕರು ಗಮನಿಸ್ತಾ ಇರೋದ್ರಿಂದ ಅಷ್ಟು ಸುಲಭವಾಗಿ ಆ ಇದನ್ನ ಕೇಸನ್ನ ನಿರ್ವಹಣೆ ಮಾಡೋದಿಲ್ಲ ಸರ್ಕಾರ. ಹಾಗಾಗಿ ಆ ಜಾಮೀನು ಸಿಗುವ ಸಾಧ್ಯತೆ ಈ ಹಂತದಲ್ಲಿ ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಅವರು ಏನು ಸ್ಥಳೀಯ ಕೋರ್ಟ್ ಇದೆ, ಬೆಂಗಳೂರಿನ ಎ ಪಿ ಎಂ ಸಿ ನ್ಯಾಯಾಲಯ ಏನಿದೆ, ಅಲ್ಲಿ ಅವರು ಜಾಮೀನಿಗೆ ಅರ್ಜಿ ಹಾಕಿ ಅಲ್ಲಿ ರಿಜೆಕ್ಟ್ ಆದ್ರೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ನಲ್ಲಿ ಅವರಿಗೆ ನ್ಯಾಯ ಅಲ್ಲಿರ್ತಕ್ಕಂಥ ಸಾಕ್ಷಿಗಳೆಲ್ಲ ಗಮನಿಸಿ ಜಾಮೀನು ಸಿಗುವ ಸಾಧ್ಯತೆಯನ್ನ ನೋಡ್ಬೋದು. ಆಗ ಬಹಳ ಪ್ರಮುಖವಾಗಿ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದೇ ತುಂಬಾ ಚರ್ಚೆಯ ವಿಷಯ ಆಗಿದೆ. ಯಾಕಂದ್ರೆ ದರ್ಶನ್ ಮೇಲೆ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಆಗಿದೆ, ಹಲವು ಸಿನಿಮಾಗಳು ಶೂಟಿಂಗ್ ಅಲ್ಲಿ ಇದಾವೆ, ಅವ್ರ ಬರ್ತಡೇ ದಿನನೇ ನಾಲ್ಕು ಸಿನಿಮಾಗಳು ಲಾಂಚ್ ಆಗಿತ್ತು. ಹಾಗಾಗಿ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಹೇಗೆ ಅಂತ ಹೇಳಿ ಅದೊಂದು ಗಮನಿಸಬೇಕಾದ ಅಂಶ ಆಗಿದೆ. ಆದ್ರೆ ದರ್ಶನ್ ಅವರ ಪಾತ್ರ ಎಷ್ಟಿದೆ ಈ ಕೊಲೆಯಲ್ಲಿ ಅನ್ನೋದನ್ನು ಸಹ ಪೊಲೀಸರು ತನಿಖೆಯ ಮೂಲಕ ಗಮನಿಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಬರ್ತಕ್ಕಂಥ ಮೂರ್ನಾಲ್ಕು ಅಂಶಗಳು ಅಂತಂದ್ರೆ, ದರ್ಶನ್ ಹಲ್ಲೆ ಮಾಡಿದ್ರ ಒಂದು, ಆಮೇಲೆ ದರ್ಶನ್ ಅವರು ಹಲ್ಲೆ ಮಾಡಿದ ಕಾರಣಕ್ಕಾಗಿ ರೇಣುಕಾ ಸ್ವಾಮಿಯ ಕೊಲೆ ಆಯ್ತಾ ಅನ್ನೋದು ಎರಡನೇ ಪಾಯಿಂಟ್. ಮತ್ತೆ ಮೂರನೇ ಪಾಯಿಂಟ್, ಈ ಒಟ್ಟು ಸಂಚಿನ ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರೆ, ಅವ್ರನ್ನ ಎತ್ತಾಕೊಂಡು ಬರೋದು ಅಂತಾರಲ್ಲ, ಆ ರೇಣುಕಾ ಸ್ವಾಮಿಯನ್ನ ಎತ್ತಾಕೊಂಡು ಬಂದು ಆ ಶೆಡ್ ಅಲ್ಲಿ ಇಟ್ಟು ಅಲ್ಲಿ ಕೂಡಾಕಿ ಇದೆಲ್ಲ ಮಾಡೋದ್ರಲ್ಲಿ ದರ್ಶನ್ ಅವರ ಪಾತ್ರ ಎಷ್ಟಿತ್ತು. ಹಾಗಾಗಿ ಈ ತರ ಮೂರ್ನಾಲ್ಕು ಅಂಶಗಳನ್ನ ಪೊಲೀಸರು ಆ ಸಾಕ್ಷಿಯ ಮೂಲಕ ಪರಿಗಣಿಸ್ತಾರೆ. ಅದನ್ನೆಲ್ಲ ಆದ್ಮೇಲೆ ಒಂದು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡ್ತಾರೆ. ಆಗ ಈ ಇಡೀ ಪ್ರಕರಣ ಏನಿದೆ ಇದರ ಒಂದು ಸ್ಪಷ್ಟ ಚಿತ್ರಣ ಹೊರಬರುವ ಸಾಧ್ಯತೆ ಇದೆ. ನಯನ.
ಓಕೆ, ಇನ್ನು ರೇಣುಕಾಸ್ವಾಮಿ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಅವರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ನಟ ದರ್ಶನ್ ಅವರಿಗೆ ಗಂಭೀರವಾದಂತ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ. ಹಾಗಾದ್ರೆ ಸರ್ಕಾರ ಈ ಬಗ್ಗೆ ಯಾವ ಕ್ರಮವನ್ನ ಕೈಗೊಳ್ಳುತ್ತೆ?
ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಗೃಹ ಸಚಿವರಾದ ಪರಮೇಶ್ವರ್ ಆಗಿರ್ಬೋದು, ಅವರೆಲ್ಲ ಹೇಳ್ತಿರೋದೇನಂತಂದ್ರೆ ನ್ಯಾಯ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರೂ ಸಮಾನರು, ಕಾನೂನು ತನ್ನ ಕೆಲಸವನ್ನ ಮಾಡುತ್ತೆ, ತನ್ನ ಪ್ರಕ್ರಿಯೆಯನ್ನ ಮಾಡುತ್ತೆ ಅನ್ನುವಂತ ಅಂಶಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇದರಲ್ಲಿ ಮಾಡುವಂತದ್ದು ಏನಿಲ್ಲ, ಅಲ್ಲಿ ತನಿಖೆ ಆಗುತ್ತೆ, ತನಿಖೆಯ ನಂತರ ಸಾಕ್ಷಿ ಸಂಗ್ರಹ ಆಗುತ್ತೆ, ಅದರ ಆಧಾರದ ಮೇಲೆ ಒಟ್ಟು ನ್ಯಾಯಾಂಗದ ಪ್ರಕ್ರಿಯೆ ವಿಚಾರಣೆ ನಡೆಯುತ್ತೆ, ಅದಾದ್ಮೇಲೆ ಶಿಕ್ಷೆ ಪ್ರಕಟ ಆಗುತ್ತೆ. ಹಾಗಾಗಿ ನ್ಯಾಯಾಂಗವೇ ಇಲ್ಲಿ ಬಹಳ ಪ್ರಮುಖವಾದ ಸ್ಥಾನದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಹೇಳ್ತಾ ಇರ್ಬೋದು, ಒಂದು ಆಕ್ರೋಶಿತವಾದಂತ ಮನಸ್ಸು ಅಥವಾ ನೊಂದಿರ್ತಕ್ಕಂಥ ಮನಸ್ಸು, ಯಾರಿಗೆ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ದರ್ಶನಕ್ಕೆ ಶಿಕ್ಷೆ ಆಗ್ಲಿ, ಆ ಗ್ಯಾಂಗಿಗೆ ಶಿಕ್ಷೆ ಆಗ್ಲಿ ಅಂತೇಳಿ ರೇಣುಕಸ್ವಾಮಿ ಅವರ ಸಂಬಂಧಿಗಳು, ಅಪ್ಪ ಅಮ್ಮ ಹೇಳ್ತಾ ಇರ್ಬೋದು. ಆದ್ರೆ ನ್ಯಾಯಾಂಗ ತನ್ನ ಪ್ರಕ್ರಿಯೆಯನ್ನ ಮಾಡುತ್ತೆ. ಆಮೇಲೆ ಇಡೀ ಒಂದು ಘಟನೆಗೆ ಮೂಲ ಮೂಲ ಕಾರಣ ಏನಿದೆ, ಕಾಸ್ ಆಫ್ ಆಕ್ಷನ್, ಯಾವ ಕಾರಣಕ್ಕಾಗಿ ಕಿಡ್ನಾಪ್ ಮಾಡ್ಕೊಂಡು ಬರ್ಲಾಯ್ತು, ಯಾವ ಕಾರಣಕ್ಕಾಗಿ ಹಲ್ಲೆ ಆಯ್ತು, ಯಾವ ಕಾರಣಕ್ಕಾಗಿ ಸಾವು ಕಾಣ್ತು ಅಂತ ಇದೆಯಲ್ಲ ಕಾಸ್ ಆಫ್ ಆಕ್ಷನ್, ಅದನ್ನು ಸಹ ಪ್ರಕ್ರಿಯೆಯಲ್ಲಿ, ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಗಮನಿಸ್ತಾರೆ. ಈ ರೇಣುಕಸ್ವಾಮಿ ಮಾಡಿದಂತ ಕಮೆಂಟ್ ಏನಿದೆ ಅತ್ಯಂತ ಅಶ್ಲೀಲವಾದ, ಅತ್ಯಂತ ಯಾವುದೇ ಒಬ್ಬ ವ್ಯಕ್ತಿ ಹೀಗೆ ಕಮೆಂಟ್ ಮಾಡಿದರೆ ಅಂತ ಹೇಳಿ ಯಾರು ಊಹಿಸಲಾಗದ ರೀತಿಯ ಒಂದು ಕಮೆಂಟ್ ಅನ್ನ ಮಾಡಿರೋದು ಇದಕ್ಕೆ ಒಂದು ಕಾಸ್ ಆಫ್ ಆಕ್ಷನ್ ಆಗಿದೆ. ಆದ್ರಿಂದ ಸಹಜವಾಗಿ ಆಕ್ರೋಶಿತಗೊಂಡಂತ Darshan ಅವರ ಆಪ್ತೆ ಪವಿತ್ರ ಗೌಡ ಹಾಗೂ ಅವರ ಏನು ಅವರ ಜೊತೆಗೆ ಅವರು ಇನ್ನ ಗೆಳೆಯರು ಆಪ್ತರೆಲ್ಲ ಇದ್ರು, ಅವರು ಕೊಲೆ ಮಾಡುವಷ್ಟು ಆಕ್ರೋಶಿತ ಆಕ್ರೋಶವನ್ನು ಹುಟ್ಟಿಸುವ ರೀತಿಯಲ್ಲಿ ಆ ಕಮೆಂಟ್ ಇತ್ತ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಹಾಗಾಗಿ ಇವೆಲ್ಲವೂ ಸಹ ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಆ ಒಂದು ಟೆಸ್ಟ್, ಲಿಟ್ಮಸ್ ಟೆಸ್ಟ್ ಅಂತ ಹೇಳ್ತಲ್ಲ, ಆ ರೀತಿ ಇವೆಲ್ಲ ಟೆಸ್ಟ್ ಆಗ್ಬೇಕು, ಆಮೇಲೆ ಪ್ರೂವ್ ಆಗ್ಬೇಕಾಗಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.